ಮಾಡಿ ನೀವೆಲ್ಲ ಅದರಲ್ಲಿ ಸಾಕ್ಷಿಯಾಗಿದ್ರಿ ಪಾಲ್ಗೊಂಡಿದ್ರಿ ಅಲ್ಲೂ ಕೂಡ ಇಲ್ಲೂ ಕೂಡ ನಾವು ಆ ಕಾರ್ಯಕ್ರಮ ಪ್ರಾರಂಭವನ್ನು ಚಾಲೋ ಮಾಡೋದು ಈಗ ಎಲ್ಲಿ ಜಾಗ ನಡೀತೋ ಅಲ್ಲಿ ಗಾಂಧಿ ಭವನ ಅಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿಯ ಸಭೆಯನ್ನ ಇವತ್ತು ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿಯನ್ನ ಹಮ್ಮಿಕೊಳ್ಳಲಾಗಿದೆ ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಎಲ್ಲ ವರ್ಕಿಂಗ್ ಕಮಿಟಿ ಮೆಂಬರ್ಸು ಪಿ ಸಿ ಸಿ ಸದಸ್ಯರು ಅಧ್ಯಕ್ಷಗಳು ಸಿ ಎಂ ಪಿ ಲೀಡರ್ಗಳು ಮತ್ತು ರಾಜ್ಯದ ಎಲ್ಲ ಅಧ್ಯಕ್ಷಗಳು ನೂರ ಐವತ್ತು ಜನ ಪಿಗಳು ಎ ಸಿ ಸಿ ಸೆಕ್ರೆಟರಿಗಳು ಇಷ್ಟು ಜನ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ನಡೆಯುವಂಥದ್ದು ವರ್ಕಿಂಗ್ ಕಮಿಟಿ ಮೆಂಬರ್ಸು ಪಿ ಸಿ ಸಿ ಅಧ್ಯಕ್ಷಗಳು ಮತ್ತು ಸಿ ಎಂಗಳು ಇಷ್ಟು ಮೊತ್ತ ಕೆಲವು ಇನ್ವೈಟ್ಗಳು ಅಷ್ಟು ಮಾತ್ರ ನಡೀತದೆ ಅದಾದ ಮೇಲೆ ಸಾಯಂಕಾಲ ಮಹಾತ್ಮ ಗಾಂಧೀಜಿಯವ್ರದ್ದು ಒಂದು ಪುತ್ಥಳಿಯನ್ನು ಇಲ್ಲಿ ವಿಧಾನಸೌಧದಲ್ಲಿ ಯಾವ ರೀತಿ ಇದೆಯೋ ಅದೊಂದು ಉದ್ಘಾಟನೆ ಆಗ್ತದೆ ಮುಖ್ಯಮಂತ್ರಿಗಳು ಅವರಿಗೆಲ್ಲ ಕೂಡ ಒಂದು ಆ ಒಂದು ಭೋಜನ ಕೂಟ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದನ್ನೆಲ್ಲ ಹಂದ್ಕೊಂಡು ಆದಮೇಲೆ ನಾಳೆ ಬೆಳಿಗ್ಗೆ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಒಂದು ಇದರ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಒಂದು ಐತಿಹಾಸಿಕವಾದಂಥ ಸಮಾವೇಶವನ್ನು ಇವತ್ತು ಅಲ್ಲಿ ಹಮ್ಮಿಕೊಂಡಿದ್ದೇವೆ ಈ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಆಹ್ವಾನಿಸಬೇಕು ನಿಮಗೆಲ್ಲ ತಿಳಿಸ್ಕೊಳ್ಬೇಕು ನೀವು ಈ ಐತಿಹಾಸಿಕವಾದಂಥ ಘಟನೆಯಲ್ಲಿ ನೀವು ಕೂಡ ಎಲ್ಲ ಪಾಲ್ಗೊಳ್ಬೇಕು ಅದನ್ನ ನಾವು ಬೆಳಗಾಮು ಮತ್ತು ಕಲ್ಯಾಣಕ್ಕೆ ಇದು ಮುಂಬೈ ಕರ್ನಾಟಕ ಕಿತ್ತೂರು ಕರ್ನಾಟಕ ಏನಿದೆ ಅವನ್ನೆಲ್ಲ ನಾನು ಆಹ್ವಾನವನ್ನು ಮಾಡಿ ನೀನೆಲ್ಲ ಮೀಟಿಂಗ್ ಮಾಡಿ ಅದಾದಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಕ್ಯಾಬಿನೆಟ್ ಮೀಟಿಂಗಲ್ಲೂ ಕೂಡ ಮುಖ್ಯಮಂತ್ರಿಗಳು ನಾನು ಎಲ್ಲರಿಗೂ ಕೂಡ ಏನೇನು ಜವಾಬ್ದಾರಿ ಅಂತ ಹೇಳಿ ಎಲ್ಲರೂ ಕೂಡ ತಿಳಿಸಿದ್ದೇವೆ ಎಲ್ಲರಿಗೂ ಜವಾಬ್ದಾರಿಯನ್ನು ಇವತ್ತು ತೊಂದ್ತಾ ಇದ್ದೇನೆ ಈಗಾಗಲೇ ನಮ್ಮ ಕೆ ಪಿ ಸಿ ಸಿಯ ಪದಾಧಿಕಾರಿಗಳು ಕೂಡ ಯಾರು ಏನೇನು ಮಾಡಬೇಕು ಅಂತ ಹೇಳಿ ಒಂದು ಪಟ್ಟಿಯನ್ನು ಕೂಡ ನಾವು ಮಾಡಿದ್ದೇವೆ ಅದನ್ನು ಇವತ್ತು ರಾತ್ರಿ ನಾವೆಲ್ಲರೂ ಕೂಡ ನಿಮಗೆ ಜವಾಬ್ದಾರಿಯನ್ನು ಬಿಡುಗಡೆ ಮಾಡ್ತಾ ಇದೀವಿ ಇಲ್ಲಿ ನಾನು ಯಾಕೆ ನಿಮ್ಮನ್ನೆಲ್ಲ ಕರೆಸಿದ್ದೀನಿ ಅಂತಂದ್ರೆ ಇದೊಂದು ಐತಿಹಾಸ ಪುಟಕ್ಕೆ ಸೇರೋ ಒಂದು ಕಾರ್ಯಕ್ರಮ ಈಗ ನಿಮ್ಗೆಲ್ಲ ಎಪ್ಪತ್ತೈದರ ಸ್ವಾತಂತ್ರ್ಯ ನಡಿಗೆ ಕಾರ್ಯಕ್ರಮ ತಾವೆಲ್ಲ ಗಮನಿಸಿದ್ರಿ ನೀವೆಲ್ಲ ಬಂದಿದ್ರಿ ಫ್ರೀಡಮ್ ಮಾರ್ಚ್ ಸುಮಾರು ಮೂರು ಲಕ್ಷ ಜನ ಅವತ್ತು ನಡೆದಂಥದ್ದು ಹೆಜ್ಜೆ ಹಾಕದಂಥದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು ಈ ದೇಶದ ಎಲ್ಲ ಹೊಸ ಯುವಕರುಗಳು ಬಂದು ಆ ಒಂದು ಫ್ರೀಡಮ್ ಮಾರ್ಚ್ನಲ್ಲಿ ಪಾಲ್ಗೊಂಡಿದ್ದು ಬಿ ಜೆ ಪಿಯವರು ಅರಗರ ತಿರಂಗ ಅಂತೇಳಿ ಹೇಳಿದರು ನೀವು ಫ್ರೀಡಮ್ ಮಾರ್ಚ್ ಅಂತೇಳಿ ನೀವು ಮಾಡಿದ್ರಿ ಅದನ್ನು ಮಾಡಿ ಒಂದು ಇತಿಹಾಸ ಪುಟಕ್ಕೆ ತಾವೆಲ್ಲ ಕೂಡ ಸೇರಿದ್ರಿ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು ಅದನ್ನು ಯಾರು ಐಡೆಂಟಿಫೈ ಮಾಡಿಕೊಂಡಿದ್ರು ಯಾರು ರಿಜಿಸ್ಟ್ರೇಷನ್ ಮಾಡಿದ್ರು ಅವರೆಲ್ಲರೂ ಕೂಡ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ರಿಜಿಸ್ಟ್ರೇಷನ್ ಮಾಡಿಕೊಂಡು ಪಾರ್ಟ್ ಮಾಡಿರೋರು ಅವರ ಮನೆ ಭಾಗದಾಗೆ ಇನ್ವಿಟೇಷನ್ ಕೂಡ ಹೋಗಿತ್ತು ಒಂದು ಟಿ ಶರ್ಟ್ ಹೋಗಿತ್ತು ಪಾರ್ಟಿಸಿಪೇಟ್ ಮಾಡಿದವ್ರಿಗೆ ಒಂದು ಸರ್ಟಿಫಿಕೇಟ್ ಕೂಡ ತಲುಪಿದ್ದು ಬಹುಶಃ ತಾವೆಲ್ಲ ನೆನಪಿಟ್ಕೊಂಡಿರಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇಲ್ಲೂ ಕೂಡ ಬಹಳ ಜನಕ್ಕೆ ಆ ಸರ್ಟಿಫಿಕೇಟ್ ಎಲ್ಲ ಕೂಡ ತಾವೆಲ್ಲ ಡೌನ್ಲೋಡ್ ಮಾಡಿಕೊಂಡಿದ್ದು ತಾವೆಲ್ಲ ಗಮಿಸಿದ್ದೀನಿ ಇದು ಅದಕ್ಕಿಂತ ಬಹಳ ಪವಿತ್ರವಾದಂಥ ಶ್ರೇಷ್ಠವಾದಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮ ಅದಕ್ಕೆ ನಾನು ಬೆಳಗಾವಿಗೆ ಸೀಮಿತ ಆಗಬಾರ್ದು ನಮ್ಮ ಇಡೀ ಅಖಂಡ ಕರ್ನಾಟಕದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ಇದು ಪಾಲ್ಗೊಳ್ಬೇಕು ಅವ್ರನ್ನೂ ಕೂಡ ಇದಕ್ಕೆ ನಾನು ಆಹ್ವಾನಿಸಬೇಕು ಅಂತ ಹೇಳಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ನಾನು ಇಲ್ಲಿಗೆ ಕರೆದಿದ್ದೇನೆ ನಾನು ನಮ್ಮ ಎಲ್ಲ ಶಾಸಕರುಗಳಿಗೆ ಹೇಳೋದಿಷ್ಟೇ ಆ ಶಾಸಕರಿಗೆ ಎಲ್ಲರೂ ಕೂಡ ಒಬ್ಬೊಬ್ಬರಿಗೆ ಅಲ್ಲಿ ಒಂದು ಪ್ರೋಟೋಕಾಲ್ ಕೆಲಸವನ್ನು ಹಚ್ಚಿರ್ತೇನೆ ಎಲ್ಲ ಪದಾಧಿಕಾರಿಗಳು ಯಾರು ಪಿ ಸಿ ಸಿ ಪದಾಧಿಕಾರಿಗಳಿರ್ತಾರೆ ಯಾರು ನಮ್ಮ ಕೆಲವು ಕೋಆರ್ಡಿನೇಟರ್ಸ್ ಇರ್ತಾರೆ ಅಂಥವ್ರಿಗೆಲ್ಲ ಕೂಡ ಮಾಜಿ ಶಾಸಕರು ಯಾರು ಆ್ಯಕ್ಟಿವ್ ಆಗಿದ್ದಾರೆ ಮಾಜಿ ಮಂತ್ರಿಗಳು ಯಾರು ಆ್ಯಕ್ಟಿವ್ ಆಗಿದ್ದಾರೆ ಅಂಥವ್ರು ಕೂಡ ಒಂದೊಂದು ಕೆಲಸವನ್ನು ಯಾರಾದ್ರು ವಹಿಸ್ಕೊಳ್ತಾರೆ ಅದಕ್ಕೆಲ್ಲ ಕೂಡ ಕೆಲಸವನ್ನು ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ ಯಾರಿಗೂ ಕೂಡ ಅಕಾಮಡೇಷನ್ ಮಾಡೋದಿಲ್ಲ ಗಾಡಿಗಳು ಕೊಡೋದಿಲ್ಲ ಆದರೂ ಕೂಡ ಕೆಲಸ ನಾನು ಮಾಡ್ತೀನಿ ತನ್ನ ಗಾಡಿನೇ ಬಂದು ನಮ್ಮ ಬಂದಂಥ ವಹಿಸಿದಂಥ ಲೀಡ್ಗಳನ್ನ ಕರ್ಕೊಂಡು ಆಹ್ವಾನ ಮಾಡಿ ಜೊತೆಲಿ ಹೋಗಿ ಬರ್ತೀನಿ ಅಂತೇಳಿ ಬಂದವರಿಗೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೇವೆ ಈ ಒಂದು ತಮಗೆ ನಾನು ಹೇಳ್ತಾ ಇರೋದಿಷ್ಟೇ ಪ್ರತಿ ಬ್ಲಾಕ್ನಲ್ಲೂ ಕೂಡ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನನಗೆ ದುಡ್ಡು ಕೊಟ್ಬಿಟ್ಟು ಯಾವ ಜನನು ಯಾರು ಕರ್ಕೋಬಲ್ಲ ಅವಶ್ಯಕತೆ ಇಲ್ಲ ಬರೀ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಗೆದ್ದಿರೋರು ಸೋತಿರೋರು ನಮ್ಮ ಪಕ್ಷದ ಪ್ರತಿನಿಧಿಗಳು ಸಕ್ರಿಯ ಕಾರ್ಯಕರ್ತರು ಸೊಸೈಟಿ ಡೈರೆಕ್ಟರ್ಗಳು ಜಿಲ್ಲಾ ಪಂಚಾಯಿತಿ ತಾಲೂಕ್ ನಾವು ನಾವೇನು ಆಶ್ರಯ ಸಮಿತಿ ಮೆಂಬರ್ ಮಾಡಿದ್ದೀವಿ ಯಾರಿಗೆ ನಾವು ಗೌರ್ಮೆಂಟ್ನ ನಾಮಿನೇಷನ್ಸು ಬಗರ್ಕುಪ್ ಸಾಗಾಳಿ ಮೆಂಬರ್ ಮಾಡಿದ್ದೀವಿ ಯಾವ ನಮ್ಮ ಐದು ಗ್ಯಾರಂಟಿಗಳ ಸಮಿತಿ ಮೆಂಬರ್ ಮಾಡಿದ್ದೀವಿ ಮುನ್ಸಿಪಾಲ್ಟಿಗೆ ಯಾರು ಮೆಂಬರ್ ಮಾಡಿದ್ದೀವಿ ಕಾರ್ಪೊರೇಷನ್ಗೆ ಯಾರು ಮೆಂಬರ್ ಮಾಡಿದ್ದೀವಿ ಅಂಥವ್ರನ್ನ ನಾಮಿನೇಷನ್ ಮಾಡಿರೋಂಥವ್ರನ್ನ ಶಾಲಾ ಕಾಲೇಜುಗಳಲ್ಲಿ ಎಲ್ಲಿ ಮೆಂಬರ್ ಮಾಡಿದ್ದೀವಿ ಹಾಸ್ಪಿಟಲ್ ಕಮಿಟಿ ಮೆಂಬರ್ ಮಾಡಿದ್ದೀವಿ ಅಂಥ ಎಲ್ಲ ಪ್ರಮುಖ ನಾಯಕರುಗಳನ್ನು ಜಾತಿವಾರು ಎಲ್ಲ ವರ್ಗದವಾರು ಆದಿಯಾಗಿ ಅನೇಕರಿಗೆ ಈಗಾಗಲೇ ನಾಮಿನೇಷನ್ ಮುಗಿಸಿದ್ದೇವೆ ಇನ್ನು ನಾಮಿನೇಷನ್ ಕೆಲವು ಸ್ಟೇಟ್ ಸ್ಟೇಟ್ಗಳನ್ನೆಲ್ಲ ಕೂಡ ಉಳ್ಕೊಂಡಿದೆ ಅದು ಬೇರೆ ಪ್ರತ್ಯೇಕವಾದಂಥ ವಿಚಾರ ಈ ಒಂದು ಕಾರ್ಯಕ್ರಮದಲ್ಲಿ ಕನಿಷ್ಠ ಒಂದೊಂದು ಕ್ಷೇತ್ರದಿಂದ ಈ ಭಾಗದಿಂದ ಬೆಂಗಳೂರಿಂದ ಬೆಂಗಳೂರು ಡಿವಿಷನ್ ಇಂದ ಒಂದು ನೂರು ನೂರು ಜನರು ಕೂಡ ಅವರವ್ರ ವಾಹನದಲ್ಲಿ ಬಂದು ಒಂದೊಂದು ಗಾಡಿಗಳು ಮಾಡಿಕೊಂಡು ಬಸ್ ಆದರೂ ಮಾಡ್ಕೊಂಡು ಬನ್ನಿ ಇದನ್ನಾದ್ರೂ ಮಾಡ್ಕೊಂಡು ಬನ್ನಿ ಬಂದು ಹುಬ್ಳಿ ಧಾರವಾಡದಲ್ಲಿ ಇಟ್ಕೊಂಡು ಸ್ವಲ್ಪ ದೂರ ಇಟ್ಕೊಂಡು ಅಲ್ಲಿ ಬಂದು ಹನ್ನೊಂದು ಗಂಟೆ ಹತ್ತೂವರೆ ಗಂಟೆ ಅಷ್ಟೊತ್ತಿಗೆ ಬಂದು ಅಲ್ಲಿ ಬೆಳಗಾಮ್ಗೆ ಸೇರೋಂಥ ಒಂದು ಇಲ್ಲಿಂದ ಆರು ಗಂಟೆ ಟೈಮ್ ಇದೆ ಆರು ಗಂಟೆ ಇಳೀತದೆ ಆರು ಆರೂವರೆ ಗಂಟೆ ಇಳೀತದೆ ಅದನ್ನು ಗಮನ ಇಟ್ಕೊಂಡು ಎಷ್ಟೊತ್ತಿಗೆ ಬರಬೇಕು ಏನು ಮಾಡಬೇಕು ಅಂತ ತಾವು ತೀರ್ಮಾನ ಮಾಡಿಕೊಂಡು ಮಾಡ್ಬೋದು ನನ್ನ ಕೈಯಲ್ಲಿ ಅಲ್ಲಿ ಇರೋಂಥ ಈಗ ಅಸೆಂಬ್ಲಿ ಬೆಲೆ ನಡೀತಾ ಇದೆ ಎಲ್ಲರಿಗೂ ಕೂಡ ನಾವು ಓಲ್ಸ್ಕೊಳ್ ಅಸೆಂಬ್ಲಿ ಮೆಂಬರ್ಸ್ಗೆ ಅವ್ರ ರೂಮನ್ನು ಈಗ ವೆಕೆಟ್ ಮಾಡಿಸ್ಬಿಟ್ಟು ಅವ್ರಿಗೆ ಬೇರೆ ಕಡೆ ಶಿಫ್ಟ್ ಮಾಡೋಂಥ ವ್ಯವಸ್ಥೆಯನ್ನು ಅವ್ರಿಗೆ ಮಾಡ್ತಾಯಿದ್ದೀವಿ ಅವರೇ ಬೇರೆ ಒಂದು ಸಣ್ಣ ಸಣ್ಣ ಹೋಟ್ಲುಗಳಲ್ಲಿ ರೂಮ್ ಮಾಡ್ಕೊಳ್ಳಿ ಹೇಳಿ ಏಕೆಂದರೆ ಅಲ್ಲಿರೋದು ಒಂದು ನಾಲ್ಕು ದೊಡ್ಡ ಹೋಟ್ಲುಗಳು ಮಾತ್ರ ದೊಡ್ಡಂದರೆ ಮೀಡಿಯಂ ಸೈಜ್ ಹೋಟ್ಲುಗಳು ಆ ಹೋಟ್ಲುಗಳಲ್ಲಿ ವರ್ಕಿಂಗ್ ಕಮಿಟಿ ಮೆಂಬರ್ಸ್ಗೆ ಎಂ ಪಿಗಳಿಗೆ ಮತ್ತು ಸೀನಿಯರ್ ಲೀಡರ್ಸ್ಗೆ ಎಲ್ಲರೂ ಕೂಡ ಸಂದರ್ಭದಲ್ಲಿ ಡೆಲ್ಲಿಯಿಂದ ನೂರೈವತ್ತು ಜನ ಪ್ರೆಸ್ ಅವರೇ ಬರ್ತಾರೆ ಸೋಷಿಯಲ್ ಮೀಡಿಯಾ ಮೀಡಿಯಾ ಇಲ್ಲಿಂದ ನಾವು ರಾಜ್ಯದಿಂದ ಒಂದು ಐವತ್ತು ಜನ ಮೀಡಿಯಾವ್ರನ್ನ ಇಲ್ಲೂ ಕೂಡ ರಾಜ್ಯ ಮಟ್ಟದ ಮೀಡಿಯವ್ರು ಕೂಡ ನಾವು ಕರ್ಕೊಂಡು ಅವರಿಗೆ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ ಆದರೆ ನೀವು ಕೆಲವರು ಹುಬ್ಳಿ ಧಾರವಾಡದಲ್ಲಿ ಉಳ್ಕೊಳ್ಳೋರು ರೂಮ್ಗಳು ಮಾಡಿಕೊಂಡು ಅಲ್ಲೆಲ್ಲ ಮಾಡಿಕೊಂಡು ಗಾಡಿಗಳು ಮಾಡಿಕೊಂಡು ಒಂದೊಂದು ಯಾವ್ದಾದ್ರು ಒಂದು ಇನ್ನೋವಾ ಒಡ್ಕೊಂಡ್ರೆ ಒಂದು ಏಳು ಜನ ಹೋಗ್ಬೋದು ಇಲ್ಲ ಬೇರೆ ಯಾವುದಾದ್ರು ತೊಗೊಂಡ್ರೆ ಒಂದು ಮಾಡ್ಬೋದು ಮಿನಿ ಬಸ್ ಮಾಡಿಕೊಂಡ್ರೆ ಮಾಡ್ಬೋದು ಅದೆಲ್ಲ ಬ್ಲಾಕ್ ಕಾಂಗ್ರೆಸ್ ಅವರು ನಿಮ್ಮ ಸ್ಥಳೀಯ ಶಾಸಕರಿಗೆ ಈ ಜವಾಬ್ದಾರಿಯನ್ನು ನಾವು ಕೊಡ್ತೇವೆ ಸೊ ಎಲ್ಲರೂ ಬಂದು ನೀವು ಸಾಕ್ಷಿ ಇದಕ್ಕೆ ಈ ಒಂದು ಐತಿಹಾಸಿಕ ಬರೀ ಒಂದು ಮೈಸೂರು ದಸರಾ ಯಾವ ರೀತಿ ನಾವು ವಿಜೃಂಭಣೆಯಿಂದ ಲೈಟಿಂಗ್ ಹಾಕಿದ್ದು ಸುಮಾರು ಏಳು ಕೋಟಿನೋ ಎಂಟು ಕೋಟಿನೋ ಖರ್ಚಾಗಿತ್ತು ಅದೇ ರೀತಿ ಅವ್ರಿಗೇ ಇಡೀ ಬೆಳಗಾಮಲ್ಲಿ ಆ ಲೈಟಿಂಗನ್ನು ಆ ಸಂದರ್ಭದಲ್ಲಿ ಗಾಂಧಿ ಅಧಿಕಾರ ತೆಗೆದುಕೊಂಡು ದಿನ ಮಾಡಿ ಒಂದು ವಾರ ಅದನ್ನು ಇರುವಂಥ ವ್ಯವಸ್ಥೆ ಮಾಡ್ತೀವಿ ಬೇಕಾದ್ರೆ ಇಪ್ಪತ್ತಾರನೇ ತಾರೀಕಿಗೆ ಬಂದು ನೀವೆಲ್ಲ ನೋಡಿಕೊಂಡು ತಿರುಗಿ ವಾಪಸ್ಸು ಹುಬ್ಬಳ್ಳಿಯಲ್ಲಿ ಧಾರವಾಡದಲ್ಲೋ ರೂಮ್ಗಳು ಮಾಡಿಕೊಂಡು ವಾಪಸ್ ಬೆಳಗ್ಗೆ ಎಷ್ಟೊತ್ತಿಗೆ ಬರುವಂಥ ಕೆಲಸ ಕೂಡ ತಾವು ಮಾಡ್ಬೋದು ಅದು ಕೂಡ ಒಂದು ಅವಕಾಶವನ್ನು ತಾವು ಕಣ್ ತುಂಬಿಸ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾನು ಬಯಸೇನೆ ಏಕೆಂದರೆ ಯಾರದಗೂ ಸಾಶ್ವತ್ವ ಇಲ್ಲ ಆದರೆ ನಮ್ಮ ಬದುಕಿನಲ್ಲಿ ನಾವು ಯಾವುದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ ಅಂತೇಳಿ ನಿಮ್ಗೆ ನಾವು ಅಧಿಕಾರ ಕೊಡಿ ಅಂತ ನಾನು ಅಧಿಕಾರ ಕೊಡ್ತೀನಿ ಅಂತ ನಿಮ್ಮನ್ನ ಕರಿತಾ ಇಲ್ಲ ನೀವು ಕಾಂಗ್ರೆಸ್ಸಿಗರು ನೀವು ಕಾಂಗ್ರೆಸ್ನ ಇತಿಹಾಸ ಮಾಡೋರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂಥ ಪಕ್ಷದಲ್ಲಿ ನೀವು ಇರೋರು ಮಹಾತ್ಮ ಗಾಂಧೀಜಿಯವರ ಸಂತತಿ ಅವರು ನಾವು ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ಶಕ್ತಿ ಇದೆ ಹೊರ್ತು ಬಿ ಜೆ ಪಿ ಅವ್ರಿಗೆ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ ಸೊ ಅಲ್ಲಿಗೆ ನೀವು ಇದನ್ನು ತಾವೆಲ್ಲ ಕೂಡ ವಹಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಇದಲ್ಲೇ ಕೆಲವು ನಾವು ಕಮಿಟಿಗಳನ್ನು ಮಾಡಿದ್ದೇವೆ ಇವರೆಲ್ಲ ಮಂತ್ರಿಗಳಿಗೆ ಒಂದೊಂದು ಕಮಿಟಿಯ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೇವೆ ಒಂದು ರಿಸೆಪ್ಷನ್ ಕಮಿಟಿ ಒಂದು ಪ್ರೋಟೋಕಾಲ್ ಕಮಿಟಿ ಒಂದು ಟ್ರಾನ್ಸ್ಪೋರ್ಟೇಷನ್ ಕಮಿಟಿ ಎಂ ಪಿಗಳನ್ನ ವರ್ಕಿಂಗ್ ಕಮಿಟಿ ಮೆಂಬರು ಪಿ ಸಿ ಬ್ರೆಂಡು ಸಿ ಎಲ್ ಪಿ ಎ ಸಿ ಸಿ ಮೆಂಬರ್ಸು ಎ ಸಿ ಸೆಕ್ರೆಟ್ರೀಸು ಕರ್ನಾಟಕ ಅವರೆಲ್ಲ ಕೂಡ ಇನ್ವೈಟ್ ಮಾಡೋಕ್ಕೆ ಕರ್ಕೊಂಡು ಬಂದು ರೂಮ್ ರೂಮ್ಗಿಡಕ್ಕೆ ರೂಮಿಂದ ವೆನ್ಯೂ ಕರ್ಕೊಂಡು ಬರೋಕ್ಕೆ ಒಂದೊಂದು ಎಮ್ ಎಲ್ ಎನ ಒಬ್ಬ ಮೆಂಬರ್ಗೆ ಅಟ್ಯಾಚ್ಮೆಂಟ್ ಮಾಡ್ತಾಯಿದ್ದೀವಿ ಅಲ್ಲಿಗೆ ನಾವು ನಾನ್ನೂರು ಐನೂರು ಗಾಡಿಗಳನ್ನ ಅಲ್ಲಿ ತೊಗೊಂಡು ಆಗೋದಿಲ್ಲ ಅದಕ್ಕೆ ಎಮ್ ಎಲ್ ಎಗಳೇ ಬರಬೇಕು ಅವ್ರ ಗಾಡಿಯಲ್ಲೇ ಬರಬೇಕು ಅವ್ರನ್ನೇ ಕರ್ಕೊಳ್ಬೇಕು ಇನ್ನೊಂದು ಗಾಡಿ ಕರ್ಕೊಂಡು ಬರಬೇಕು ಸ್ಪೇರು ಒಬ್ಬ ಶಿಷ್ಯನ ಬುದ್ಧಿವಂತನ ಹಾಕೊಳ್ಬೇಕು ಹೋಗಿ ಅವ್ರು ಕರ್ಕೊಂಡು ಬರಬೇಕು ಆ ರೀತಿ ವ್ಯವಸ್ಥೆ ಅವ್ರು ಹೋಗಿ ರೂಮ್ ಬಿಟ್ಬಿಟ್ಟು ಇವ್ರದ್ದೆಲ್ಲ ಅಕಮಡೇಷನ್ ಇದೆ ಹೋಗಿ ನೋಡ್ಕೊಳ್ಬೇಕು ಆ ಕೆಲಸ ಮಾಡ್ತಾಯಿದ್ದೀವಿ ಇದಲ್ಲದೆ ಅವ್ರ ಪ್ರೋಟೋಕಾಲ್ ಡ್ಯೂಟಿನ ಅವ್ರು ಮಾಡಬೇಕು ಅವ್ರಿಗೆಲ್ಲ ಒಬ್ಬೊಬ್ಬ ವರ್ಕಿಂಗ್ ಕಮಿಟಿ ಮೆಂಬರ್ಸ್ನ ಅಟ್ಯಾಚ್ಮೆಂಟ್ ಮಾಡ್ತೀವಿ ಎಂ ಪಿಗಳಿಗೆ ಒಬ್ಬೊಬ್ರಿಗೆ ಒಂದೊಂದು ಎಂ ಪಿನ ಅಟ್ಯಾಚ್ಮೆಂಟ್ ಮಾಡ್ತೀವಿ ಅವ್ರು ಹೋಗಿ ಆ ಸ್ಥಳಕ್ಕೆ ಎಲ್ಲಿ ನಾವು ಫಂಕ್ಷನ್ ಮಾಡಿದ್ದೇವೆ ಅದಕ್ಕೆ ಅಲ್ಲಿ ಕರ್ಕೊಂಡು ಬರುವಂಥ ಕೆಲಸವನ್ನು ಅವ್ರು ಮಾಡಬೇಕಾಗ್ತದೆ ಹೋಟ್ಲಿಂದ ಆ ಜಾಗಕ್ಕೆ ಇದಲ್ಲದೆ ಫುಡ್ ಕಮಿಟಿ ಮಾಡಿದ್ದೀವಿ ಪಬ್ಲಿಸಿಟಿ ಕಮಿಟಿ ಸೋಷಿಯಲ್ ಮೀಡಿಯಾ ಕಮಿಟಿ ಮೀಡಿಯಾ ಕಮಿಟಿ ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ಮೆಂಟ್ ಫಾರ್ ಡೆಲಿಗೇಟ್ಸ್ ಮಾಡಿದ್ದೀವಿ ಆಮೇಲೆ ಕಮಿಟಿ ಫಾರ್ ಎಮ್ದು ಡಿನ್ನರ್ ಇರ್ತದೆ ಅದಕ್ಕೊಂದು ಕೆಲವು ಜವಾಬ್ದಾರಿ ಅಸೆಂಬ್ಲಿ ಒಳಗಡೆ ಅದು ಇರ್ತದೆ ಗಾಂಧೀಜಿಯವ್ರನ್ನ ಪ್ರತಿಮೆ ಮಾಡೋಂಥ ಒಂದು ಉದ್ಘಾಟನೆ ಪ್ರತಿಮೆ ಉದ್ಘಾಟನೆ ಮಾಡೋಂಥ ಒಂದು ಇರ್ತದೆ ಅದಕ್ಕೊಂದು ಕಮಿಟಿ ಮಾಡಿದ್ದೇವೆ ವೀರಸೌಧ ಅಂದರೆ ಗಾಂಧಿ ಬಾವಿ ಬಾವಿಗಿರೋಂಥ ಜಾಗ ಅದಕ್ಕೂ ಕೂಡ ಒಂದು ಕಮಿಟಿ ಅಲ್ಲೂ ಕೂಡ ಒಂದು ಮಾಡಿದ್ದೇವೆ ಟ್ರಾನ್ಸ್ಪೋರ್ಟೇಷನ್ನು ಕಲ್ಚರಲ್ ಪ್ರೋಗ್ರಾಮ್ಗೆ ನಮ್ಮ ಶಿವರಾಜ್ ಚಂಗಡಿ ಅವರ ಮುಖಂಡ್ರು ಅವರು ಇದ್ದರೂ ಕೂಡ ಅವ್ರ ಜೊತೆಗೆ ಒಂದಿಬ್ರು ಎಮ್ ಎಲ್ ಎ ಹಾಕಿರ್ತೀವಿ ಮಿಕ್ಕಿದ್ದು ಕೆಲವು ಕೆ ಪಿ ಸಿ ಆಫೀಸ್ಗಳೂ ಹಾಕಿರ್ತೀವಿ ಎಲ್ಲ ಕಮಿಟಿ ಕೂಡ ಅವ್ರನ್ನೂ ಕೂಡ ಎಲ್ಲ ಹಾಕಿರ್ತೀವಿ ಆಮೇಲೆ ಎಲ್ಲ ಪಬ್ಲಿಕ್ನ ಮೊಬಲೈಸೇಷನ್ ಮಾಡಲಿಕ್ಕೆ ಅದಕ್ಕೂ ಕೂಡ ಕಮಿಟಿ ಹಾಕಿದ್ದೀವಿ ಇದಲ್ಲದೆ ಮುಖ್ಯವಾಗಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ಗೆ ಈಗ ನಾನು ಹೇಳುತ್ತೆ ಹೇಳ್ತೇನೆ ಇಪ್ಪತ್ತು ಇಲ್ಲ ಇಪ್ಪತ್ತೊಂದನೇ ತಾರೀಕು ಎಲ್ಲ ಜಿಲ್ಲೆ ಅಂದರೆ ಅರವತ್ತೆರಡು ಕ್ಷೇತ್ರ ಏನು ಕಲ್ಯಾಣ ಕರ್ನಾಟಕದಲ್ಲಿದೆ ಇದು ಕಿತ್ತೂರು ಕರ್ನಾಟಕದಲ್ಲಿದೆ ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತನೇ ತಾರೀಕು ಒಳಗಡೆ ಒಂದು ಸಭೆ ಕಾರ್ಯಕರ್ತ ಸಭೆಯನ್ನು ಈಗ ಹೆಂಗೆ ನಾನು ಇಲ್ಲಿ ಸಭೆಯನ್ನು ಮಾಡಿದ್ದೇನೆ ಆ ರೀತಿಯಲ್ಲಿ ಸಭೆಗಳನ್ನು ಮಾಡಬೇಕು ಅಂತ ಹೇಳಿದ್ದೇನೆ ಯಾಕೆಂದರೆ ಜಾಗೃತಿ ಮೂಡಿಸುವಂಥ ಸಭೆ ಅಲ್ಲಿಂದ ಕನಿಷ್ಠ ಒಂದೊಂದು ಕ್ಷೇತ್ರದಲ್ಲಿ ನಾಲ್ಕೈದು ಸಾವಿರ ಜನ ಆದರೂ ಕೂಡ ಬೆಳಗಾಮಿಗೆ ಅಲ್ಲಿ ಹೊಡೆಸ್ಬೇಕು ದೊಡ್ಡ ಮಹಾಸಾವೇಶ ಆಗಬೇಕು ಕಂಪ್ಲೀಟ್ ಇಡೀ ಬೆಳಗಾವಿ ಒಂದು ಚಿತ್ರವನ್ನೇ ಒಂದು ಬಸ್ ಬದಲಾವಣೆ ಮಾಡೋ ರೀತಿಯಲ್ಲಿ ಅಲ್ಲಿ ಮಾಡ್ತಾ ಇದ್ದೀವಿ ಅದಕ್ಕೆ ಎಲ್ಲರೂ ಕೂಡ ಅಲ್ಲಿಂದ ಜನ ಇಲ್ಲಿಂದ ಜನ ಹೋಗೋದು ಬೇಡ ಇಲ್ಲಿಂದ ಬರೀ ಲೀಡರ್ಸ್ ಹೋದ್ರೂ ಸಾಕ್ತನಿಗೆ ಇಂಪಾರ್ಟೆಂಟ್ ಕಾರ್ಯಕರ್ತರು ಬಂದರೂ ಸಾಕ್ತನಿಗೆ ಕಣ್ಣು ನೋಡಿಕೊಂಡು ನಾನು ಇತಿಹಾಸ ಪುಟ್ಟಕ್ಕೆ ಹಿಂಗೆ ಹೋಗಿದ್ದೆ ಈ ಕಾರ್ಯಕ್ರಮದಲ್ಲಿ ಸೆಷನ್ನಲ್ಲಿ ನಾನು ಪಾಲ್ಗೊಂಡಿದ್ದೇನೆ ನೂರು ವರ್ಷದ ಏನು ಒಂದು ವರ್ಕಿಂಗ್ ಕಮಿಟಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಗಾಂಧೀಜಿಯವರು ಬಿ ಜೆ ಪಿಯವರಲ್ಲ ಇದನ್ನು ಇದನ್ನ ರೈಟ್ನ ಹೋಲ್ಡ್ ಮಾಡೋಂಥದ್ದು ಗಾಂಧೀಜಿಯವ್ರನ್ನ ನಾವು ನಮಗೆ ಶಕ್ತಿ ಇದೆ ನಮಗೆ ಪರಂಪರೆ ಇದೆ ನಮಗೆ ಇತಿಹಾಸ ಇದೆ ಆ ಇತಿಹಾಸವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ನಾವೆಲ್ಲ ಕೂಡ ಬದ್ಧರಾಗಬೇಕು ಅದಕ್ಕೆ ನಾವೆಲ್ಲ ತಯಾರಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಿಮಗೆಲ್ಲ ತಿಳಿಸ್ಲಿಕ್ಕೆ ನಾನು ಇವತ್ತು ನಾನು ಕರೆದಿದ್ದೇನೆ ಅದಕ್ಕೆ ನೀವೆಲ್ಲ ಇಲ್ಲಿ ಸಿದ್ಧರಾಗಬೇಕು ಬ್ಲಾಕ್ ಪ್ರೆಸಿಡೆಂಟು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ ನಿಮ್ಮ ನಿಮ್ಮ ಬ್ಲಾಕಿಂದ ನಿಮ್ಮ ಜಿಲ್ಲೆಯಿಂದ ಎಲ್ಲ ಲೀಡರ್ಸ್ನ ಇಂಪಾರ್ಟೆಂಟ್ ಲೀಡರ್ಸ್ ಎಲ್ಲರಿಗೂ ಕೂಡ ತಿಳಿಸ್ಬೇಕು ನೀವೇಕ ನಾನು ಜನರಲ್ ಒಂದು ಪಾಂಪ್ಲೆಟ್ ನಾನು ಮಾಡಿ ಕೊಟ್ಟು ನಿಮಗೆ ಕಳಿಸ್ತೀನಿ ನೀವೇ ಅದನ್ನು ಪಾಂಪ್ಲೆಟ್ನ ನಿಮ್ಮ ಕ್ಷೇತ್ರದ ಹೆಸರಿನಲ್ಲಿ ಪ್ರಿಂಟ್ ಮಾಡಿಕೊಂಡು ನಾವು ಆಹ್ವಾನ ಪತ್ರಕ್ಕೆ ಟೈಪು ಎಲ್ಲ ಲೀಡರ್ಗಳು ಕಳಿಸ್ಬೇಕು ಒಬ್ಬರು ಕೊಟ್ಟು ಒಬ್ರು ಕೊಡೋದು ಭಾಳ ಬೇಡ ಯಾರು ಸಕ್ರಿಯವಾಗಿ ಕಾರ್ಯಕರ್ತರು ಇದ್ದಾರೆ ಯಾರ ಮುಖಂಡರು ನೀವು ಮೀಟಿಂಗ್ಗಳಿಗೆ ಯಾರನ್ನು ಆಹ್ವಾನಿಸೀರಿ ಅವರು ಕೂಡ ಎಲ್ಲ ಕೂಡ ಈ ಸಂದರ್ಭದಲ್ಲಿ ಈ ಸಭೆಗೆ ನೀವು ಹಾಕ್ಕೊಂಡು ನಿಮ್ಮ ಖರ್ಚಿನಲ್ಲಿ ನೀವು ಬರಬೇಕಾಗ್ತದೆ ರೈಲಲ್ಲಿ ಬರೋರು ಬರಲಿ ಟ್ರೈನಲ್ಲಿ ಬರೋರು ಬರಲಿ ರೈಲಲ್ಲಿ ಬರಲಿ ಇಲ್ಲ ಬಸ್ಗಳಲ್ಲಿ ಮಾಡ್ಕೊಂಡು ಬರೋದು ಬರಲಿ ಆದಷ್ಟು ಬೆಳಗಾಮ್ನ ಅವಾಯ್ಡ್ ಮಾಡುವಂಥ ಕೆಲಸ ತಾವು ಮಾಡಿ ಜಾಗ ಸಿಕ್ಕಿದ್ರೆ ಬೆಳಗಾಮಲ್ಲೂ ಮಾಡ್ಕೊಳ್ಳಿ ನಮ್ದೇನು ಅಭ್ಯಂತರ ಇಲ್ಲ ಬೇರೆ ಯಾವುದಾದ್ರೂ ನಿಮಗೆ ಜಾಗಗಳು ಸಿಕ್ಕಿದ್ರೆ ಅಲ್ಲೇ ಬೇಕಾದ್ರೂ ಮಾಡಿಕೊಳ್ಳಿ ಇಲ್ಲ ದೂರದಲ್ಲಿ ಮಾಡಿಕೊಳ್ಳಿ ಸೆಕೆಂಡ್ ಟೈರ್ ಅಕ್ಕಪಕ್ಕ ಇಪ್ಪತ್ತು ಮೂವತ್ತು ಕಿಲೋಮೀಟ್ರಲ್ಲಿ ಗೋಕಾಕಲ್ಲಿ ಮಾಡ್ಕೊಳಿದ್ರು ಮಾಡ್ಕೊಳ್ಳಿ ಕಿತ್ತೂರಲ್ಲಿ ಮಾಡ್ಕೊಳಿದ್ರು ಮಾಡ್ಕೊಳ್ಳಿ ಏನೂ ತೊಂದರೆ ಏನಿಲ್ಲ ನನಗೆ ಹುಬ್ಳಿ ಧಾರವಾಡದೂ ಒನ್ ಅವರ್ ಮಾತ್ರ ಜರ್ನಿ ಇದೆ ಬೇಕಾದಷ್ಟು ಹುಬ್ಳಿ ಧಾರವಾಡದಲ್ಲಿ ಅಕಾಮಿಡೇಷನ್ಸ್ ಎಲ್ಲ ಬೇಕಾದಷ್ಟು ಇದೆ ಅದೆಲ್ಲ ಕೂಡ ನೀವು ಮಾಡಿಕೊಂಡು ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಿಮಗೆ ಕೇಳಿ ನಾವು ಅದನ್ನು ಫೆಸಿಲಿಟಿ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಭಾಳ ಕಷ್ಟ ಆಗ್ತದೆ ಅದಕ್ಕೆ ನೀವು ವಿ ತಾವೇ ಇದನ್ನು ಮಾಡಿಕೊಳ್ಬೇಕು ಆಮೇಲೆ ಕೆಲವು ಜನರಲ್ ಸೆಕ್ರೆಟ್ರೀಸ್ ವೈಸ್ ಪ್ರೆಸಿಡೆಂಟ್ಸ್ ಏನಿದ್ದೀರಿ ನಿಮಗೆ ಕೆಲಸ ಇಲ್ಲಿ ನಾವು ಅಟ್ಯಾಚ್ ಮಾಡ್ತೀವಿ ಈಗ ಸದ್ಯಕ್ಕೆ ನೀವು ಅಬ್ಸರ್ವರ್ಸ್ ಆಗಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಕೆಲವು ಏನು ಅರವತ್ತು ಕ್ಷೇತ್ರ ಇದೆ ಅರವತ್ತು ಕ್ಷೇತ್ರಕ್ಕೆ ಜವಾಬ್ದಾರಿಯನ್ನು ನಾವು ಹಾಕ್ತೀವಿ ಅಲ್ಲಿ ಹೋಗಿ ಮೀಟಿಂಗ್ಗಳನ್ನ ಕಂಡಕ್ಟ್ ಮಾಡಿ ಕೊನೆಯವರೆಗೂ ಕೂಡ ಯಾವ್ಯಾವ ಕ್ಷೇತ್ರದಿಂದ ಎಷ್ಟೆಷ್ಟು ಜನ ಹೊಡೆಸ್ತಾ ಇದ್ದಾರೆ ಅವರು ಸಕ್ರಿಯವಾಗಿದ್ದಾರೋ ಎಮ್ ಎಲ್ ಎಗಳು ಮಾಡ್ತಾ ಇದ್ದಾರೋ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ತಾ ಇದ್ದಾರೋ ಮಂತ್ರಿಗಳು ಮಾಡ್ತಾ ಇದ್ದಾರೋ ಅಂಥೇಳಿ ನೀವು ವಾಚ್ ಮಾಡಿಬಿಟ್ಟು ಅವ್ರು ಇಷ್ಟು ಮಾಡಿದ್ದಾರೆ ಬಿಟ್ಟಿದ್ದಾರೆ ಅಂತೇಳಿ ಮಾಡಬೇಕು ಆಮೇಲೆ ಕೆ ಪಿ ಸಿ ಸಿ ಅಂತ ಒಂದು ಕಂಟ್ರೋಲ್ ರೂಮ್ ವ್ಯವಸ್ಥೆ ಇರ್ತದೆ ಎ ಸಿ ಸಿ ಅವರು ಬಂದು ಒಂದು ಕಂಟ್ರೋಲ್ ರೂಮ್ ಮಾಡ್ತಾರೆ ಎಲ್ಲ ಕಡೆನೂ ಇರ್ತದೆ ಅಲ್ಲೊಂದು ಕಂಟ್ರೋಲ್ ರೂಮ್ ವ್ಯವಸ್ಥೆಯನ್ನು ಮಾಡಿರ್ತೀವಿ ಆ ಕಂಟ್ರೋಲ್ ರೂಮ್ಗೆ ಅಲ್ಲಿ ವ್ಯವಸ್ಥೆಗೆ ಇನ್ನು ಇನ್ಫಾರ್ಮೇಷನ್ ಕೊಡುವಂಥ ಕೆಲಸನ ತಾವು ಮಾಡಬೇಕು ಎಲ್ಲರದೂ ಫೋನ್ ಇದೆ ಎಲ್ಲರದ್ದು ನಂಬರ್ಸ್ ಇದೆ ಆಮೇಲೆ ಯಾರು ಬ್ಲಾಕ್ ಪ್ರೆಸಿಡೆಂಟ್ಸ್ ಇದ್ದೀರಿ ಯಾರು ಕೆ ಪಿ ಸಿ ಸಿ ಮೆಂಬರ್ಸ್ ಇದ್ದೀರಿ ಯಾರು ಈ ಶಾಸಕರು ಇದ್ದೀರಿ ಮಾಜಿ ಶಾಸಕರಾಗಿದ್ದೀರಿ ಯಾರು ಡಿ ಸಿ ಸಿ ಅಧ್ಯಕ್ಷರಿದ್ದೀರಿ ಆಮೇಲೆ ಯಾರು ಫ್ರೆಂಟ್ ಆರ್ಗನಸೇಷನ್ಸು ಸೆವೆಲ್ ಡಿಪಾರ್ಟ್ಮೆಂಟ್ನ ಅಧ್ಯಕ್ಷಗಳಿದ್ದೀವಿ ಅವ್ರದ್ದು ಫೋಟೋಗಳನ್ನ ತಾಲೂಕು ಇರ್ಬೋದು ಡಿಸ್ಟ್ರಿಕ್ ಇರ್ಬೋದು ಆ ಫೋಟೋಗಳು ಕೂಡ ಅವ್ರ ಹೆಸರು ಅವ್ರ ಅಡ್ರೆಸ್ ಏನಿಲಿಕ್ಕೆ ಕೊಟ್ಟರೆ ಅವ್ರಿಗೆ ಆದಷ್ಟು ನಾವು ಟ್ರೈ ಮಾಡ್ತೀವಿ ಅವ್ರ ಹೆಸರುಗಳಿಗೆ ನಾವು ಡೈರೆಕ್ಟಾಗಿ ಅವ್ರ ಫೋಟೋ ಹಾಕ್ಬಿಟ್ಟು ಅವ್ರದೊಂದು ಐಡೆಂಟಿಫಿಕೇಶನ್ ಕಾರ್ಡ್ ಇನ್ವಿಟೇಷನ್ ಕೊಡೋಕ್ಕಾಗ್ತದ ಅನ್ನೋದು ಕೂಡ ನೋಡ್ತೀವಿ ಇಲ್ಲಿಂದ ಬರೋರಿಗೆ ಒಂದು ಪ್ರತ್ಯೇಕವಾದಂಥ ಐಡೆಂಟಿಫಿಕೇಷನ್ ಮೇಲೆ ಮುಂದೆ ಕುಂಡ್ರಿಸೋಕ್ಕೆ ಸ್ಟೇಜ್ ಅಂತ ಯಾರು ಕುಣಿಸೋಕ್ಕಾಗೋದಿಲ್ಲ ಅದು ತಮ್ ಗೊತ್ತಿದೆ ಆ ಲೀಡರ್ಸ್ ಎಲ್ಲ ಇದ್ದಾಗ ಪ್ರೊಟೋಕಾಲಲ್ಲಿ ಸೆಕ್ಯೂರಿಟಿ ಝೋನಲ್ಲಿ ಯಾರೂ ಇರೋದಿಲ್ಲ ಎಮ್ ಪಿ ಸಿ ಒಂದು ಸ್ಟ್ಯಾಂಡಲ್ಲಿ ಇರ್ತದೆ ನಮ್ಮ ಎಮ್ ಎಲ್ ಎಸು ಮಂತ್ರಿಗಳೇ ಒಂದು ಸ್ಟ್ಯಾಂಡಲ್ಲಿ ಇರ್ತಾರೆ ಮಧ್ಯದಲ್ಲಿ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಇರ್ತಾರೆ ಅದು ಎ ಸಿ ಸಿಯ ಪದ್ಧತಿ ಆ ರೀತಿ ಇದೆ ನಾವು ಸಂಘಟನೆ ಮಾಡೋರು ಅಷ್ಟೇ ಕಾರ್ಯಕ್ರಮ ನಡೆಸೋರು ಎ ಸಿ ಸಿಯವರು ಇದು ತಾವು ಇಟ್ಕೊಂಡು ಇದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ತಾ ಇದ್ದೆ ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಬರೀ ಬರಿ ಹತ್ರನೇ ಮಾಡಿಸ್ಕೊಂಡು ಅಲ್ಲೇ ಮಾಡಿಕೊಂಡ್ರೆ ಇದು ತಪ್ಪಾಗ್ತದೆ ಅನ್ನೋ ದೃಷ್ಟಿಯಿಂದ ನಿಮಗೆಲ್ಲ ತಿಳಿಸ್ಲೇಬೇಕು ಅಂತೇಳಿ ಪೂರ್ವಭಾವಿ ಸಭೆಯನ್ನು ಇವತ್ತು ನಾನು ಕರೆದಿದ್ದೇನೆ ನೆನ್ನೆಲ್ಲ ಬೆಳಗಾ ಮುಗಿಸಿ ಇವತ್ತು ಇಲ್ಲಿ ಮುಗಿಸಿ ಮತ್ತು ಬೇರೆ ಕಡೆ ಕೂಡ ನಾನು ನಮ್ಮ ಟೀಮನ್ನು ಕಳಿಸ್ಬಿಟ್ಟು ಕಲ್ಯಾಣ ಕರ್ನಾಟಕ ಇರ್ಬೋದು ಮತ್ತು ಬೇರೆ ನಮ್ಮ ಇನ್ನೊಂದು ಕರಾವಳಿ ಪ್ರದೇಶ ಮೈಸೂರು ಪ್ರದೇಶ ಇರ್ಬೋದು ಅಲ್ಲಿ ಕೂಡ ತಿಳಿಸುವಂಥ ಕೆಲಸ ಇಲ್ಲಾಂದ್ರೆ ಝೂಮನ್ನೆಲ್ಲರೂ ಕೂಡ ಮೀಟಿಂಗ್ ತೆಗೆದುಕೊಂಡು ಎಲ್ಲದ್ದು ಮಾತಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಮಾತನ್ನು ಹೇಳಿ ತಾವೆಲ್ಲ ದಯವಿಟ್ಟು ಈ ಒಂದು ಐತಿಹಾಸಿಕವಾದಂಥ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಇತಿಹಾಸ ಪುಟದಲ್ಲಿ ನಾನು ಕೂಡ ಹಿಂದೆ ನಾವೆಲ್ಲ ದಂಡಿ ಮಮಾಷಿ ಅಂತ ಹೇಳಿ ಜನಾರ್ದ ಪೂಜಾರಿ ಕಾಲದಲ್ಲಿ ಇಲ್ಲಿಂದ ಹೋಗಿ ನಾವು ಗುಜರಾತ್ ಅಲ್ಲಿ ಹೋಗಿದ್ದೆ ನಾವು ಎಷ್ಟೋ ಜನ ನಡೆದು ಎಂಟು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರಲ್ಲಿ ಹೋಗಿ ನಾವು ನಡ್ಕೊಂಡು ನಾವು ಬಂದು ಆ ದಂಡಿ ಮಾರ್ಕ್ಸಲ್ಲಿ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆವು ದೇಶಪಾಂಡೆ ಅವರು ಅಧ್ಯಕ್ಷರಾಗಿದ್ದಾಗ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾಗ ನಾವೆಲ್ಲ ಹೋಗಿ ನಾವೆಲ್ಲ ಬಂದು ಅವತ್ತೆಲ್ಲ ಹಂಗೆ ಬೇರೆ ಬೇರೆ ಸಮಾವೇಶಕ್ಕೆಲ್ಲ ನಾವೆಲ್ಲ ಹೋಗಿ ಪಾಲ್ಗೊಂಡಿದ್ದೇವೆ ಹಂಗೆ ತಾವು ಕೂಡ ಇದಕ್ಕೆ ಪಾತ್ರ ಆಗಬೇಕು ಅನ್ನೋ ದೃಷ್ಟಿಯಿಂದ ತಮಗೆಲ್ಲ ತಿಳಿಸ್ಲಿಕ್ಕೆ ಈ ಸಭೆಯನ್ನು ಕರೆದಿದೆ ಮಿಕ್ಕಿದ್ದು ಇನ್ನೇನಾದ್ರೂ ನಿಮ್ಮ ಸಲಹೆಗಳಿದ್ದರೆ ದಯವಿಟ್ಟು ನಾವು ಸ್ವೀಕಾರ ಮಾಡಲಿಕ್ಕೆ ಸಿದ್ದೇವೆ ಯಾರು ಒಂದು ಐದಾರು ಜನ ಎರಡು ನಿಮಿಷ ಅತ್ಯನ್ನ ಒಂದು ಒಂದು ಎರಡೆರಡು ನಿಮಿಷ ಯಾರು ಹೆಸರು ತೆಗೆದುಕೊಳ್ಳ್ದೆ ತಮ್ಮದೇನಾದ್ರು ಸರಿಗಳಿತ್ತು ಅಂತಂದರೆ ದಯವಿಟ್ಟು ಕೊಟ್ಟರೆ ಅದನ್ನು ನಾವು ಮಾಡಿಕೊಂಡು ಕೊನೆಗೆಲ್ಲ ಲಾಸ್ಟ್ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೋದು ಅಂತೇಳಿ ತಿಳಿಸ್ತೀನಿ ಒಂದು ಕಂಡೀಷನ್ ನೋ ವೆಹಿಕಲ್ ಎರಡನೇ ಕಂಡೀಷನ್ ನೋ ರೂಮ್ ಮೂರನೇ ಕಂಡೀಷನ್ ಮಿಕ್ಕಿದ್ದು ದುಡ್ಡು ಕೊಟ್ಬಿಟ್ಟು ಯಾರು ಕರ್ಕೊಂಡು ಬರಬಾರ್ದು ಒಳ್ಳೆ ನಮ್ಮ ಕಾರ್ಯಕರ್ತರು ಮಾತ್ರ ನಮಗೆ ಬರಬೇಕು ದುಡ್ಡು ಗೀಟ್ ಕೊಟ್ಬಿಟ್ಟು ಕೊನೆಗೆ ಅದ್ಯಾವುದೋ ಮನೆ ನೋಡಿ ಯಾರೋ ಸಭೆಯಲ್ಲಿ ಯಾರೋ ಇನ್ನೂರು ರೂಪಾಯಿ ನಂಗೆ ಆಗಿದ್ದು ನಾನು ಟಿ ವಿ ತೋರಿಸ್ತಾ ಇದ್ದರು ಯಾರು ಹೇಳ್ತಾ ಇದ್ದಾರೆ ನನಗೇನಂಥ ಅವಶ್ಯಕತೆ ಏನಿಲ್ಲ ಯಾರು ದುಡ್ಡು ಕೊಟ್ಬಿಟ್ಟು ನಾವು ಈ ಥರ ಸಭೆಗಳಿಗೆ ಕರ್ಕೊಂಡು ಹೋಗುವಂಥ ಸಂದರ್ಭನೂ ಇಲ್ಲ ಅವಕಾ ಇಲ್ಲ ಎಲೆಕ್ಷನ್ ಟೈಮಲ್ಲಿ ಯಾರು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ ನಾನು ಅದನ್ನು ಅಭ್ಯಾಸ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಅದು ತಯಾರಿಲ್ಲ ಇಷ್ಟು ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ತಾವೆಲ್ಲ ನನ್ನ ಆಹ್ವಾನಕ್ಕೆ ತಾವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ತಾವು ಬಂದದಕ್ಕೆ ತಮ್ಮೆಲ್ಲರೂ ಕೂಡ ಸ್ವಾಗತ ಮಾಡಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ ದಯವಿಟ್ಟು ತಮ್ಮ ಸಲಹೆಗಳೇನಿದ್ರು ದಯವಿಟ್ಟು ತಾವು ಕೊಡಬೇಕು ಅಂತೇಳಿ ತಾವೆಲ್ಲ ಪ್ರಾಸಿ